ಹಾಂ ಹ್ಞೂ ಪಬಿ, ಏನೋ ಬೇಕು ನಿಂಗೆ ಈಗ?
Parota.
ಏನು ಏನು ಬೇಕು ಅಂತ ಕೇಳ್ದಲ್ಲ?
Parota.
ಪರೋಟ ಮಾಡಬೇಕಾ?
ಹಾಂ.
ಪರೋಟ ನಾನೇ ಮಾಡ್ಕೊಡೋದು ಬೇಕಾ ಇಲ್ಲ ಹೋಟೆಲಲ್ಲಿ ತರೋದಾ?
ನೀನೇ. ನೀನೇ ನೀನೇ.
ನಾನು ಮಾಡೋದಾ?
ಹಾಂ.
ಹಾಗಾದ್ರೆ ಇವತ್ತು ನನಗೆ ಕೆಲಸ ಕೊಡ್ತಾ ಇದೀಯಾ?
ಹ್ಞೂ, ಬಂದಿದೆಯಲ್ಲ.
ಹ್ಞೂ ಪರೋಟ ಆಮೇಲೆ
ಚಿಕನ್ ಗೊಜ್ಜು.
ಹ್ಞೂ ಸ್ನೇಹಿತರೆ, ನನ್ನ ಮಗನಿಗೆ ಪರೋಟ ಬೇಕಂತೆ. ಅಂದರೆ ಈ ರಜದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದೆ, ಮಾಡ್ಕೊಟ್ಟಕ್ಕಾಗಿಲ್ಲ. ಅದಕ್ಕೆ ಇವತ್ತು ನನಗೆ ಬೇಕಲೇ ಬೇಕು ಪರೋಟ ಅಂತ ಕೇಳ್ದ. ಹೆಂಗಿದ್ರು ಹೊರಗಡೆ ಬರೀ ಮಳೆ ಬರ್ತಾನೆ ಇದೆ ಮೂರು ದಿನದಿಂದ, ಮೋಡ ಕವಿದ ವಾತಾವರಣ, ಹೊರಗಡೆ ಎಲ್ಲೂ ಹೋಗೋಕ್ಕಾಗ್ತಿಲ್ಲ. ಆಮೇಲೆ ಸ್ವಲ್ಪ ಚಳಿನೂ ಇರೋದ್ರಿಂದ ಸ್ವಲ್ಪ ಖಾರವಾಗಿ ಏನಾದ್ರು ತಿನ್ನಬೇಕು ಅಂತ ಅಂದ್ಬಿಟ್ಟು ಕೇಳ್ದೆ. ಅದಕ್ಕೆ ಪರೋಟ ಮತ್ತು ಚಿಕನ್ ಗೊಜ್ಜು ಬೇಕಂತೆ. ನಾನು ಪರೋಟ ಮಾಡ್ಕೊಡ್ತೀನಿ, ನಿಮ್ಮ ಅಮ್ಮನ ಕೈಲಿ ಚಿಕನ್ ಗೊಜ್ಜು ಮಾಡು. ಓಕೆ, ಶುರು ಮಾಡೋಣ. ಹ್ಞೂ ಈಗ ಈಗ ಪರೋಟ ಮಾಡೋಕ್ಕೆ ಏನೇನು ಬೇಕು ಅಂದರೆ ನೋಡ್ರಿ, ಒಂದು ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಏನಕ್ಕಪ್ಪ ಅನ್ಕೋತೀರಾ? ಸಕ್ಕರೆ ಏನಕ್ಕೆ ಅಂದರೆ ಅದು ಒಂಥರ ಕಲರ್ ಕೊಡುತ್ತೆ, ವೈಟಲ್ಲ, ಆ ಪರೋಟ ಸುಟ್ಟರೆ ಆ ಗೋಲ್ಡನ್ ಕಲರ್ ಬರುತ್ತಲ್ಲ, ಅದಕ್ಕೆ ಆಯಿತಾ.
ವೈಟ್. ಹ್ಞೂ.
ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡಿದ್ದೀನಿ, ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಚೂರು ನೀರು ಹಾಕೊಂಡು ನೀಟಾಗಿ ಸಕ್ಕರೆ ಮತ್ತು ಉಪ್ಪು ಎರಡೂ ಕರಗೋ ಹಂಗೆ ಕಲ್ಸ್ಕೊಬಿಡ್ಬೇಕು. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ, ಸ್ವಲ್ಪ ಎಣ್ಣೆ ಇದಕ್ಕೆ. ಯಾಕಂದರೆ ಪರೋಟಗೆ ಆಮೇಲೆ ಹಿಟ್ಟೆಲ್ಲ ಕಲಸಾದ್ಮೇಲೆ ಎಣ್ಣೆ ಹಾಕ್ತೀವಿ ಹೇಗಿದ್ರು, ಈಗ ಸ್ವಲ್ಪ ಹಾಕತಿದ್ದೀನಿ. ಹಾಗೆ ಕಟ್ ಮಾಡು. ಈಗ ಮೈದಾ ಹಿಟ್ಟು ಇದನ್ನು ನೀಟಾಗಿ ಒಂದರಲ್ಲಿ ತಿರಿದು ಇಟ್ಕೊಂಡಿರುವಂಥದ್ದು. ಸುಮಾರು ನಾನು ಮನೇಲಿ ಎಲ್ಲರಿಗೂ ಬೇಕಲ್ವ, ಅದರಿಂದ ಒಂದೂವರೆಯಿಂದ ಎರಡು ಕೆ ಜಿ ಅಷ್ಟಿದೆ. ಎರಡು ಕೆ ಜಿ ಹಿಟ್ಟನ್ನು ಮಾಡ್ತಾಯಿದ್ದೀನಿ. ಒಂದು ಕೆ ಜಿಗೆ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಪರೋಟ ಆಗುತ್ತೆ. ಎರಡು ಕೆ ಜಿಯಿಂದ ಒಂದು ನಲವತ್ತು ಪರೋಟ ಆಗುತ್ತೆ. ಈಗ ನೀಟಾಗಿ ಈ ಹಿಟ್ಟನ್ನು ಹಾಕೊಂಡು ಒಂದು ಹದವಾಗಿ ಕಲಿಸ್ಕೋಬೇಕು.
ನೀಟಾಗಿ ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಂಡು ಒಂದು ಅದಕ್ಕೆ ಹಿಟ್ಟನ್ನ ಕಲಿಸ್ಕೋಬೇಕು. ಅಂದರೆ ಮಾಮೂಲಿ ಚಪಾತಿ ಹಿಟ್ಟು ಕಲಿಸ್ಕೋತೀವಲ್ಲ, ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಮಡಗ್ಬಿಡೋದು. ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಮಡಗ್ಬಿಟ್ಟು ಆಮೇಲೆ ಉಂಡೆ ಮಾಡ್ಕೊಂಡು ಪರೋಟನ ಹೊಡ್ಕೋಬೇಕು.
ತಂದ್ರಿ ಮತ್ತೆ
ಓಕೆ, ಈಗ ಹಿಟ್ಟೆಲ್ಲ ನೀಟಾಗಿ ಕಲ್ಸ್ಕೊಂಡಿದ್ವಿ. ಒಂಚೂರು ಎಣ್ಣೆನ ನೀಟಾಗಿ ಮೇಲ್ಗಡೆ ಎಲ್ಲ ಸುತ್ತ ಸೋರ್ಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಇಟ್ಬಿಡುವ. ಆಮೇಲೆ ಪರೋಟನ ನೀಟಾಗಿ ಉಂಡೆ ಮಾಡ್ಕೊಂಡು ಪರೋಟ ಹೊಡ್ಕೋಬೇಕು.
ಇಷ್ಟು ಇಷ್ಟು
ಹ್ಞೂ ಈಗ ಒಂದು ಪಾತ್ರೆ ಒಂದು ಪ್ಲೇಟ್ ಏನಾದ್ರು ಮುಚ್ಚಿ ಇಟ್ಬಿಡೋಣ. ಓಕೆ, ಆಹಾ, ಹಿಟ್ಟು ರೆಡಿ ಇದೆ. ಆಗಲೇ ಕಲಸಿ ಇಟ್ಕೊಂಡಿದ್ದು. ಆಹಾ ಹಾ, ಹದವಾಗಿ ರೆಡಿ ಆಗಿದೆ. ಈಗ ಇದನ್ನು ನೀಟಾಗಿ ಉಂಡೆ ಮಾಡ್ಕೋಬೇಕು. ಒಂಚೂರು ಚಾಕು ಕೊಡ್ತೀರಾ?
ನಾನು ಹಂಗೆ ಬರ್ತೀನಿ.
ಹ್ಞೂ, ಚಾಕು ಸಿಕ್ತು.
ಒಂಚೂರು.
ನೋಡಿ, ಈ ಥರ ಒಂದು ಸೈಜ್ ಮಾಡ್ಕೊಂಡು ಒಂದು ಲಿಮಿಟಾಗಿ ಒಂದೇ ಅಳತೆ ಬರೋಂಗೆ, ಅಂದರೆ ಒಂಚೂರು ಹೆಚ್ಚು ಕಡಿಮೆ ಬಂದರೂ ಪರವಾಗಿಲ್ಲ. ಅಂದರೆ ಈ ಕೈಯಲ್ಲಿ ಒಂದು ಹದ ಸಿಗುತ್ತೆ ನೋಡಿ ಈ ಥರ. ಮನೆಯಲ್ಲಿ ಮಾಮೂಲಿ ನಿಮ್ಗೆ ಹೆಂಗೆ ಬೇಕೋ ಆ ಥರ ಸೈಜಲ್ಲಿ ಮಾಡ್ಕೊಳ್ಳಿ. ನಾವು ಈ ಥರ ಮಾಡ್ತೀವಿ, ನೋಡ್ಕೊಳ್ಳಿ.
ಹಾಕೊಂಡು ಆ ಸೈಡ್ ಹೊರ್ಟೋಗ್ತೀನಿ.
ಓಕೆ, ಉಂಡೆ ಎಲ್ಲ ರೆಡಿ ಆಯಿತು. ಈಗ ಇದನ್ನು ಹೊಡ್ಕೊಂಡು ಪರೋಟಾನ ಅದೇ ಲೇಯರ್ ಥರ ಬರೋಕ್ಕೆ ಮಾಡ್ಕೊಳ್ಳೋಕ್ಕೆ ಪರೋಟಾನ ನೀಟಾಗಿ ಅಗಲ ಬರೋ ಹಾಗೆ ಮಾಡ್ಕೋಬೇಕು. ಬನ್ನಿ, ಅದನ್ನು ತೋರಿಸ್ತೇನೆ.
ಹೌದು ಸರ್, ಬನ್ನಿ
ಹಾ
ಸ್ಲ್ಯಾಬ್ ಸ್ಲ್ಯಾಬ್
ಸರ್.
ನೀಟಾಗಿ ಒರೆಸಿಟ್ಕೊಂಡಿದ್ದೀವಿ ಕಲ್ಲನ್ನ.
ಕಲ್ಲು
ಇಲ್ಲಿಗೆ
ಮಾಡಿ.
ಸ್ವಲ್ಪ ಎಣ್ಣೆ ಹಾಕೊಳ್ಳೋದು ನೆಲಕ್ಕೆ.
I not see.
ಬೇಡವಾ ಇದು?
ಮುಸ್ತಾ
ಬೇಕಲ್ವಾ?
ಸರ್ ತಗೊಳ್ಳಿ ಸರ್.
ಹ್ಞೂ
ಕೊಡು.
ಆ ಎಲ್ಲ ಎತ್ಬಿಡು, ಇದೆಲ್ಲ ಎತ್ಬಿಡು, ಮೇಲೆ ಎಲ್ಲ ಜಾಗ ಆಯ್ತದೆ.
ಪ್ರಬಲ್ ಸರ್ ತಗೊಳ್ಳಿ. ತಗೊಳ್ಳಿ ಸರ್.
ಹ್ಞೂ, ಎತ್ಕೊ.
ಓಕೆ,
ಹ್ಞೂ,
ಬಟರ್ಫ್ಲೈ ಇದೆ.
ಜಾಗನೂ ವಿಶಾಲ ಆಯ್ತದೆ.
ಎಣ್ಣೆ ಸವರ್ಕೋತಿರೋದು ಯಾಕಂದರೆ ಪರೋಟ ಹೊಡ್ಕೊಳ್ಳೋಕ್ಕೆ. ನೋಡಿ ಈಗ ಹಿಟ್ಟನ್ನು ಕಲಸಿಟ್ಕೊಂಡು ನೋಡಿ ಸಾಫ್ಟ್ ಆಗೈತೆ. ಆಹಾ,
ಇದು ಅಕ್ಕ ಅವತ್ತು ಚೆನ್ನಾಗಿ ಬಂತು ನೋಡಿ ಹೆಂಗದ.
ಹ್ಞೂ ಹ್ಞೂ ಅದೇನೇ ಬೆಳಗಿನ ಬೆಳಗಿನ ಬಂತು ಚೆನ್ನಾಗಿ.
ಏ ಹೌದಾ?
ಒಟ್ಟಿನಲ್ಲಿ ಪರೋಟಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡೀತದೆ, ಜಾಸ್ತಿ ಹಾಕೊಂಡಷ್ಟು ಚೆನ್ನಾಗಿ ಬರ್ತದೆ.
ಇದು ಅವನ್ಗ ಲಿಕ್ಕಿ ಅದಾಯ್ತಾ ಅದ್ರದ್ದು?
ಹ್ಞೂ ಹಾಂ ಸಣ್ಣ
ಲಿಕ್ಕಿಗೆ ಹ್ಞೂ, ಇದು ಅದೇನೋ ಬರೀ ಇದ್ರ ಭಾಗನ ಅಂತ ಅಂತ ತರ್ಸ್ಕೊಂಡಿರೋದು. ಹ್ಞೂ, ಒಂದು ಪ್ಯಾಕೆಟು ಚಿಕನ್ ಮಸಾಲ ಪುಡಿ, ಇದು ಗ್ರೇವಿ ಮಸಾಲ, ಅದು ಹಾಕ್ಬಿಟ್ಟು ಟೇಸ್ಟ್ ಚೆನ್ನಾಗಿ ಬರ್ತದೆ, ತರಿಸ್ಬಿಟ್ಟು.
ಇದು ತರ್ಬೇಕಲ್ಲ.
ಇಡ್ಲಿ ಕಣ, ಹಂಗೆ ಇರಬೇಕು ನ್ಯಾಚುರಲ್ ಆಗಿ.
ಹ್ಞೂ ಚಿನ್ನ ನೀಟಾಗಿ ಹಿಂಗೆ ಸುತ್ತಿ ಇಲ್ಲಿಗೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಇಟ್ಬಿಡೋದು.
ನಾವೊಂದು ಮಾಡ್ತೀನಿ, ನಾನೊಂದು ಮಾಡ್ತೀನಿ.
ಬತ್ತ
ಹ್ಞೂ, ನಿಮ್ಮ ಅಪ್ಪನಿಗಿಂತ ಚೆನ್ನಾಗಿ ಮಾಡ್ತೀನಿ.
ಟಮಾಟ
ಹ್ಞೂ
ಪಟ್ಟು ಪಟ್ಟು ಕೈ ಕರ.
ಬಾ ಈ ಕಡೆ. ಸ್ಟವ್ ಎಲ್ಲ ಇದಾವೆ ಆನಲ್ಲಿ ಹೋಯ್ತಾನ ಅಲ್ಲಿ ಬೇರೆ ತಯಾರಿಸ್ಬಿಟ್ಟು.
ಹ್ಞೂ ಹ್ಞೂ ಒಂಚೂರು ಹಾಕು, ಪರವಾಗಿಲ್ಲ.
ಹ್ಞೂ
ಹ್ಮ್ ಒಂದ್ ಸ್ವಲ್ಪ ಉಪ್ಪು ಹಾಕೊಂಬನ್ನಿ.
ಖಾರ ಸಾಕಾ?
ಹಾಂ ಹಾಂ, ಸಾಕು, ಖಾರ ಸಾಕು.
ಹ್ಞೂ, ಖಾರ ಸಾಕು.
ಆ ಗ್ರೇವಿ ಪ್ಯಾಕೆಟ್ ಅಂತ ಒಂದು ತಂದ್ಕೊಡು ಹೋಗಪ್ಪ.
ಅದು ಹಾಕೋ ಟೇಸ್ಟೇ ಬೇರೆ ಥರ ಬಂದ್ಬಿಡುತ್ತದೆ.
ಚಿಕನ್ ಗ್ರೇವಿದಂತ ಪ್ರತು ಹೋಗಪ್ಪ, ಹೋಗಬಾ. ಅದು
ಅವನೇ ಇವನೇ ಹೋಯ್ತಾನೆ, ಇಲ್ಲೇ ಓಡೋಗ್ಬಿಡ್ತಾನೆ.
ಪ್ರಭಾದೇವಿನ ಅವ್ನು ವಿಡಿಯೋ ಮಾಡ್ಬೇಕಂತ ನೀನೇ ಹೋಗು ಪಾಪ.
ಹ್ಞೂ, ಚಿಕನ್ ಗ್ರೇವಿ ಇತ್ತು ಅಂದರೆ ಕೊಡ್ತಾರೆ ಹತ್ತು ರೂಪಾಯಿದು. ಅದು ತಂದು ಹಾಕ್ಕೊಡು ಅದು ಪುಡಿ.
ಖಾರ ಜಾಸ್ತಿ ಕೊಡ್ತಾ ಇದ್ದ ಮಗಳು.
ಹ್ಮ್ ಏನಂದೆ?
ಎಲ್ಲಿ ಮಡಿಕೊಂಡಿದ್ದ ಅಷ್ಟು ಖಾರ ಪುರಿನ ನೀನು?
ರುಕಮ್ಮಂದು.
ಏನು ತಿಂತಾ ಇದೀಯಾ?
ಖಾರ ಪುರಿ.
ಖಾರ ಪುರಿ.
ನೋಡು, ನಾನು ಬೇವ್ರು ಸುಸ್ಕೊಂಡು ನಿಂಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ನೀನು ಒಬ್ಬನೇ ತಿಂತಾ ಇದೀಯ.
ನಾನು ನೋಡು, ನನ್ನ ಮಕ್ಕ ತೋರಿಸಿ ಬೆವರ್ಕ ಬಿಟ್ಟಿದ್ನಿ.
ನೀನು ಆಟ ಆಡ್ತಿದ್ದೆ, ಬೇವತ್ಕೊಂಡಿದೀಯಾ? ನೋಡಿ, ಎಲ್ಲ ಈ ಥರ ಮಾಡಿ ಇಟ್ಕೊಬಿಟ್ರೆ ನೆಕ್ಸ್ಟು ಕಲ್ಲು ಮಡಗ್ಬಿಟ್ಟು ಕಲ್ಲು ಕಾದ ತಕ್ಷಣ ಇಲ್ಲಿಂದ ಈಸಿ. ಇದನ್ನ ಎತ್ಕೊಂಡು ಬರೀ ಚಿಕ್ಕದಾಗಿ ರೌಂಡ್ ಹೊತ್ಕೊಂಡ್ರೆ ತುಂಬ ಈಸಿ ಇದು. ಈ ಥರ ಮಾಡಿ ಇಟ್ಕೊಬಿಡ್ಬೇಕು ಫಸ್ಟು. ಆಮೇಲೆ ನೆಕ್ಸ್ಟು ಒಂದೊಂದಾಗಿ ಬಿಸಿ ಬಿಸಿಯಾಗಿ ಹೊತ್ಕೊಂಡು ಹೊತ್ಕೊಂಡು ಪರೋಟ ಬೇಗ ಬೇಗ ಸುಡ್ಬೋದು. ಇನ್ನೊಂದು ಮೂರಿದೆ, ಬೇಗ ಮುಗಿಸ್ಬಿಡ್ತೀನಿ ಈಗ. ಪಟ್ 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 ಅಂತ ಸ್ವಲ್ಪ ಎಣ್ಣೆ ಕೊಟ್ಟೆ ಸುಧಾ.
ಪಾಪ.
ಚಿನ್ನ ಅಲ್ಲಿ ಪ್ಯಾಕೆಟಲ್ಲಿ ಐತೆ ತಕಮ.
ಎಲ್ಲಿ ಮಮ್ಮಿ? ಇದಾ?
ಹಾಂ, ನೋಡ್ಕೊಂಡು ಹಾಕು, ಯಾವ ಕಡೆ ಕಟ್ ಮಾಡೈತೆ ಅನ್ನೋದನ್ನ.
ಯಾವ ಕಡೆ?
ಆ ಸೈಡು.
ಈ ಸೈಡು.
ಹ್ಞೂ ಇರಿ ಇರು, ಒಂದು ನಿಮಿಷ ಒಂದು ನಿಮಿಷ, ಇದೊಂದು ಹೊಡೆದು ಬರ್ತೀನಿ.
ಡಮಾರ್, ಆ ಡಮಾರ್ ಡಮಾರ್.
ಹೊಡೆದಾಯ್ತು, ಕಿತ್ತಾಯ್ತು. ಉಯ್, ಒಂದ್ಸಲಿನೂ ಕಿತ್ತೇ ಹೋಗಿಲ್ಲ. ಫಸ್ಟ್ ಟೈಮ್ ನೋಡ್ತಿರೋ, ಕಿತ್ತೇ ಹೋಗಿಲ್ಲ.
ಅದು ಹೆಂಗೆ ಗೊತ್ತಾ, ಸ್ಟಾರ್ಟಿಂಗ್ ಮಾಡುವಾಗ ಸುಮ್ ತುಂಬ ದಿನ ಆಗಿರುತ್ತಲ್ಲ ಚಿನ್ನ, ಅದರಿಂದ ಅಭ್ಯಾಸ ತಪ್ಪಾಗಿರುತ್ತೆ.
ಹ್ಮ್
ಒಂದೆರಡು ಮೂರು ಹೊಡೆದ ತಕ್ಷಣ ಪುನಃ ನೀಟಾಗಿ ಅದು ಬಂದ್ಬಿಡುತ್ತೆ.
ಅಭ್ಯಾಸ ಬರುತ್ತೆ.
ಹ್ಞೂ
ಆಡ್ತವನೆ.
ಹ್ಞೂ ನೋಡಿ, ಈಗ ಎಲ್ಲ ಕಂಪ್ಲೀಟು ಮಾಡಿ ರೆಡಿ ಇಟ್ಕೊಂಡಿದ್ದೇನೆ. ಈಗ ಪರೋಟನ ಹೊಡ್ಕೋತಾ ಇರೋದು, ಪಟ್ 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 ಅಂತ ರೆಡಿ.
ಹಂಗೆ ಇದ್ರ ಮೇಲೆ ಹಾಕು.
ನೋಡಿ, ಎಲ್ಲ ಈ ಥರ ರೆಡಿ ಮಾಡಿದ್ಮೇಲೆ ನೋಡಿ ಇಷ್ಟೇ ಫುಲ್ ಈಸಿಯಾಗಿ ಆಗುತ್ತೆ.
ಕೂತ್ಕೊಂಡು ನಡಿ ಸುಮ್ಮನೆ.
ನೋಡಿ,
ಏನಕ್ಕೆ ಬರ್ತಾ ಇದ್ದೀನಿ ಹಿಂದಿಂದ? ನೀನು ಐವತ್ತು ಅರವತ್ತು ಸಾವಿರಕ್ಕೆ ಆಗಲೇ ಕೊಟ್ಟಿದ್ದೀನಿ, ಪುನಃ ಬರ್ತಾ ಹೊಡಿತೀನಿ ನಾನು ಅಲ್ಲಿಗೆ.
ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ನೀಟಾಗಿ ಹಿಂಗೆ ಹೊತ್ಕೊಂಡು ಆಯಿತಾ ಬೇಯಿಸ್ಕೊಳ್ಳೋದು. ಕಲ್ಲಿಟ್ಟಿದ್ದೀನಿ, ಕಲ್ಲು ಕಾದ ತಕ್ಷಣ ಎತ್ತಿ ಹಾಕೋದು. ನೋಡಿ, ಇಷ್ಟೇ, ತುಂಬ ಈಸಿ.
ಮೇಲ್ಗಡೆ ಎಣ್ಣೆ ಹಾಕ್ಲ ಬೇಡವಾ?
ಒಂದು ಬೇಯ್ತಿರುವಾಗ ಇನ್ನೊಂದು ಹಂಗೆ ಒತ್ತಿ ರೆಡಿ ಇಟ್ಕೊಳ್ಳೋದು. ಅಂದರೆ ಹೋಟೆಲ್ಗಳಲ್ಲಾದರೆ ಏನಂದರೆ ದೊಡ್ಡ ಕಲ್ಲಿರುತ್ತೆ, ಒಟ್ಟಿಗೆ ಐದು ಆರು ಪರೋಟಗಳನ್ನ ಬೇಯಿಸ್ಬಿಡ್ತಾರೆ. ಈಗ ನಾವು ಮನೇಲಿ ಮಾಡೋದ್ರಿಂದ ಚಿಕ್ಕ ಕಲ್ಲಲ್ವಾ, ಒಂದೊಂದಾಗಿ ಒಂದೊಂದಾಗಿ ಒತ್ಕೋಬೇಕು. ಹಿಂಗೆ ರೆಡಿ ಇಟ್ಕೊಂಡ್ರೆ ಒಬ್ಬರೇ ಮಾಡ್ಕೋಬೋದು ಆರಾಮಾಗಿ. ನೋಡಿ, ಈ ಕಡೆ ಒತ್ಕೋಬೋದು, ಆ ಕಡೆ ಬೇಯಿಸೋಕೆ ಇಟ್ಬಿಟ್ರೆ ಆರಾಮಾಗಿ ಒಂದಿಬ್ಬರು ಮೂರು ಜನ ಇದ್ದರೆ ಒಂದು ಅರ್ಧ ಕೆ ಜಿ ಕಲ್ಸ್ಕೊಂಡ್ರೆ ಅರ್ಧ ಕೆ ಜಿಗೆ ಒಂದು ಎಂಟರಿಂದ ಹತ್ತು ಪರೋಟ ಆಗುತ್ತೆ. ಆರಾಮಾಗಿ ಇಬ್ಬರು ಮೂರು ಜನ ಮನೇಲಿದ್ದರೆ ಯಾವ್ದಾದ್ರು ಟೊಮೊಟೊ ಗೊಜ್ಜು ಅಥವಾ ಚಿಕನ್ ಗ್ರೇವಿನ ಇಲ್ಲ ಯಾವ್ದಾದ್ರು ಸಾಂಬಾರು ಇದ್ರೂ ಅದರ ಜೊತೆಲಿ ಪರೋಟ ತಿಂತಾ ಇದ್ದರೆ ಸೂಪರಾಗಿರುತ್ತೆ. ನೋಡೋಣ ನಮ್ಮ ಪರೋಟ ಹೇಗೆ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ.
ಆಹಾ, ಗರಿ ಗರಿಯಾದ ಪರೋಟ ರೆಡಿ ಆಗ್ತಾ ಇದೆ ನೋಡಿ. ಹೆಂಗೆ ಕಾಣಿಸ್ತೈತಾ ಚಿನ್ನ?
ಸಕ್ಕತ್ತಾಗಿ ಕಾಣಿಸ್ತೈತಿ.
ನಿಮ್ಗೆ ನಿಜವಾಗ್ಲೂ ಹೇಳಿ, ನಿಮ್ಗೆ ಹೋಟ್ಲ್ ಮಾಡೋ ತಿಂತೀರಲ್ಲ, ಹೋಟ್ಲು ತಂದು ಕೊಟ್ಟಿದ್ದೀನಿ ಅಲ್ವಾ ಪರೋಟಗಳು?
ಹಾಂ,
ಹಾಂ, ನಿಮ್ಗೆ ಹೋಟ್ಲು ಪರೋಟ ಇಷ್ಟನೋ, ನಾನು ಮಾಡಿಕೊಡೋ ಪರೋಟ ಇಷ್ಟನೋ ಹೇಳಿ ನಿಜವಾಗ್ಲೂ?
ನೀವು ಮಾಡ್ಕೊಡೋದೇ ಇಷ್ಟ. ಹಾಂ, ಇಲ್ಲ
ಯಾಕೆ ನಾನು ಕೇಳ್ತಿದ್ದೀನಿ ಅಂತ ಹೇಳ್ತಿದ್ರಾ ಮತ್ತೆ? ಹ್ಞೂ ನೋಡಿ, ಈಗ ಈ ಪರೋಟನ ಏನು ಮಾಡ್ಬೇಕಂದ್ರೆ, ಒಂದು ಕಡೆಗೆ ಒಂಚೂರು ಹೀಗೆ ಎತ್ತಿ ಇಲ್ಲಿ ಸೈಡಲ್ಲಿ ಇಟ್ಕೊಂಡು ನೋಡಿ, ಒಂಚೂರು ಹಿಂಗೆ ಮಾಡಿದ್ರೆ ಆ ಗರ್ಗರಿಯಾಗಿ ಪರೋಟ ಕಾಣಿಸ್ತೈತೆ ಅನಿಸುತ್ತೆ ನೋಡಿ ಹೇಗಿದೆ ಆಯಿತಾ.
ತಿನ್ನೋದು
ಈಗ ಏ ಒಂದು ಪಾತ್ರೆ ಕೊಡಿ ಇದು ಹಾಕೊಳಕ್ಕೆ.
ಪ್ಯಾಂಟು ಮತ್ತೆ
ಓಕೆ,
ಫಸ್ಟ್ Parota ready.
ಈ ಥರನೇ dark blue colour T shirt ಎಲ್ಲೈತೆ?
ಅದು ಅಲ್ಲೇ ಐತೆ, ವಾಶ್ ಹಾಕಿಲ್ಲ.
ಹ್ಞೂ ಸಾಕು. ಹ್ಞೂ ಆಯ್ತಾಯ್ತು ಬಿಡು. ಆಹಾ, ಬಿಸಿ ಬಿಸಿ ಪರೋಟ ಹಾಕೊಳ್ಳ? ಬಿಸಿ ಬಿಸಿ ಹಾಕ್ಲಾ, ಸ್ವಲ್ಪ ಆರಿರೋದು ಹಾಕ್ಲಾ?
ಸ್ವಲ್ಪ ಅರಿದದಕ್ಕೆ
ಹಾಂ, ಎರಡು ಹಾಕ್ಲಾ?
ಒಂದು ಹಾಕ ಮೇಲೆ ಹಾಕಿಸ್ಕೊತೀನಿ.
ಒಂದು ಸಾಕಾ? ಹ್ಞೂ ಓಕೆ. ಹ್ಞೂ ಪಬ್ಬಿ ನಿನಗೆ
ತಿಂತೀನಿ.
ಸೇಮ್ ಹೆಂಗೈತೆ ನೋಡು ಟೇಸ್ಟ್. ಪರೋಟ ಹೆಂಗೈತೆ ಹೇಳು,
ಸಖತ್ತೈತೆ.
ಹೇಳು ಕರೆಕ್ಟಾಗಿ.
ಹ್ಞೂ, ಚೆನ್ನಾಗಿದೆ.
ನಿಜವಾಗ್ಲೂ ಚೆನ್ನಾಯ್ತಾ? ಗರ್ಗರಿಯಾಗಿ ಬಂದೈತಾ?
ಹ್ಞೂ, ಇದೇ ಚೆನ್ನಾಗಿದೆ.
ಹೋಟ್ಲು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತಾ? ಹ್ಞೂ ಅವನಿಗೆ ಲಿಕ್ಕಿ ನೀನು ನೋಡು ಚಿನ್ನ ಟೇಸ್ಟ್.
ಹಾಕು.
ಹ್ಞೂ ಟೇಸ್ಟ್ ನೋಡು, ಹೇಳು ಚಿನ್ನ ಹೆಂಗೈತೆ
ಚೆನ್ನಾಗೈತೆ, ಗೊಜ್ಜೆಲ್ಲ ಚೆನ್ನಾಗಿದೆ.
ಇದು ಪರೋಟ?
ಪರೋಟನೂ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಾಗೈತೆ.
ಸಾಫ್ಟಾಗಿ ಬಂದೈತಾ? ಚೆನ್ನಾಗಿ ಹೌದಾ? ನೀವು ಈಗ ಪರೋಟ ಮಾಡೋದು ಅನ್ನೋದು ಹೆಂಗೆ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ನೀವು ಇದೇ ಥರ ಮನೇಲೇ ಪರೋಟ ಮಾಡ್ಕೊಳ್ಳಿ. ಆ ಕಡೆ ಹೊರಗಡೆ ಸುಮ್ಮನೆ ಗೊತ್ತಿಲ್ಲ ಯಾವ ಥರ ಮಾಡ್ತಾರೆ ಅಂತ, ಎಷ್ಟು ನೀಟಾಗಿ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ನಾವು ಮನೇಲಿ ನೀಟಾಗಿ ಮಾಡ್ಕೊಂಡು ನಾವೇ ತಿನ್ನೋದು ಬೆಟ್ರು. ಹೋಟ್ಲ್ ಹೊರಗಡೆ ಫುಡ್ಗಳಿಗಿಂತ ಮನೆ ಫುಡ್ಗಳು ಮನೇಲೇ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳಿ ನನ್ನ ಅಭಿಪ್ರಾಯ. ಅದರಿಂದ ಸಾಮಾನ್ಯವಾಗಿ ಮಕ್ಳಿಗೆ ಜಾಸ್ತಿ ನಾನು ತಂದುಕೊಡಲ್ಲ ಹೊರಗಡೆಯಿಂದ, ಎಲ್ಲ ಅಪರೂಪಕ್ಕೆ ಯಾವತ್ತಾರು ಒಂದೊಂದು ದಿನ ಕೊಡಿಸ್ತೀನಿ. ಈಗ ಮನೇಲಿ ರಜಾ ಬೇರೆ ಇದೆ, ಎಲ್ಲ ಫುಲ್ಲು ಮಳೆ ಮೋಡ ಕವಿದ ವಾತಾವರಣ, ಅದರಿಂದ ಸ್ವಲ್ಪ ಖಾರವಾಗಿರಲಿ ಅಂದ್ಬಿಟ್ಟು ಪರೋಟ ಚಿಕನ್ ಗೊಜ್ಜು ಎರಡನ್ನೂ ಮಾಡಿದ್ವಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಈಗ ನಾನು ಒಂಚೂರು ಟೇಸ್ಟ್ ನೋಡ್ಬಿಡ್ತೀನಿ. ಹ್ಞೂ ಹ್ಞೂ ಚೆನ್ನಾಗೈತೆ, ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾ ಐತೆ. ನಾನು ಮಾಡಿರೋದು ನಾನೇ ಹೇಳ್ಕೊಬಾರ್ದು, ಆದರೂ ಚೆನ್ನಾಗಿದೆ. ಹ್ಞೂ ಹೇ.